Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕ ಬಂಧುಗಳಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿಯಿಂದ ಅನಂತ ಕೋಟಿ ವಂದನೆಗಳು. ವೀಕ್ಷಕರೇ, ಈ ಒಂದು ಸುಂದರವಾದಂತಹ ಶಕ್ತಿಶಾಲಿ ಪ್ರಕೃತಿಯಲ್ಲಿ ಪ್ರಚಂಡವಾದಂತಹ ರೆಮಿಡಿಗಳನ್ನ ಹೊತ್ತು ತರುವ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನೋಡಿ, ನಿಂಬೆ ಹಣ್ಣಿಗೆ ಲವಂಗವನ್ನ ಚುಚ್ಚಿ ನಿಮ್ಮ ಮುಂದೆ ಲೈವ್ ಡೆಮೋ ತೋರಿಸ್ತಾ ಇದ್ದೀನಿ. ಇದನ್ನ ಕ್ರಮವನ್ನ ಯಾವಾಗ ಮಾಡ್ಕೋಬೇಕು, ಈ ರೀತಿ ಮಾಡೋದ್ರಿಂದ ನಮಗೆ ಯಾವ ಬೆನಿಫಿಟ್ಸ್ ಇದೆ, ನಿಮ್ಮ ಊಹೆಗೂ ಮೀರಿ ಅದ್ಭುತವಾದಂತಹ ರಿಸಲ್ಟ್ ಅನ್ನ ಕೊಡುವಂತಹ ಈ ನಿಂಬೆಹಣ್ಣು ಮತ್ತು ಲವಂಗದ ಪ್ರಚಂಡ ರೆಮಿಡಿಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ವೀಕ್ಷಕರೇ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಈ ವಾಹಿನಿಯನ್ನ ಮೊಟ್ಟ ಮೊದಲನೆಯ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ವೀಕ್ಷಕರೇ, ನಿಮಗೆ ನನ್ನೊಟ್ಟಿಗೆ ನೇರವಾಗಿ ದೂರವಾಣಿಯಲ್ಲಿ ಮಾತಾಡಬೇಕಾ? ಜಾತಕವನ್ನ ದಶೆ ಭುಕ್ತಿಗಳ ಪ್ರಕಾರ ಪರಿಶೀಲನೆ ಮಾಡಿಸ್ಕೊಂಡು ಪವರ್ಫುಲ್ ರೆಮಿಡಿ ತಗೋಬೇಕಾ? ಈಗ ಆಲ್ರೆಡಿ ಲಕ್ಷಾಂತರ ಜನ ವೀಕ್ಷಕರು ನನ್ನೊಟ್ಟಿಗೆ ನೇರವಾಗಿ ದೂರವಾಣಿಯಲ್ಲಿ ಮಾತಾಡಿ ದಶಭುಕ್ತಿ ಪ್ರಕಾರ ಒಂದು ಜಾತಕವನ್ನ ಪರಿಶೀಲನೆ ಮಾಡಿಸ್ಕೊಂಡು ಜೀವನದಲ್ಲಿ ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ. ಹಾಗಾದ್ರೆ ನೀವು ನನ್ನೊಟ್ಟಿಗೆ ಮಾತಾಡಬೇಕು, ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕು ಅಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವಂತ ಈ ನಂಬರಿಗೆ ವಾಟ್ಸಪ್ ಮಾಡಿ ಗುರುಗಳ ಜೊತೆ ಮಾತಾಡಬೇಕು ಅಂತ ಹೇಳಿ ನಮ್ಮ ತಂಡ ನಿಮ್ಮನ್ನ ನನ್ನೊಟ್ಟಿಗೆ ಕನೆಕ್ಟ್ ಮಾಡುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ನೋಡಿ, ನನ್ನ ಕೈಯಲ್ಲಿ ಒಂದು ನಿಂಬೆಹಣ್ಣು ಕಾಣಿಸ್ತಾ ಇದೆ. ಅದಕ್ಕೆ ಲವಂಗವನ್ನ ಚುಚ್ಚಿದಂತಹ ಈ ಒಂದು ದೃಶ್ಯವನ್ನ ನೋಡ್ತಾ ಇದ್ದೀರಿ ನೇರ ನೇರವಾಗಿ ಲೈವ್ ಆಗಿ. ಇದನ್ನ ಯಾಕಾಗಿ ಮಾಡ್ಕೋಬೇಕು, ಇದರ ಶಕ್ತಿ ಏನು ಹೇಳ್ಕೊಡ್ತೀನಿ. ಮೊದಲನೇದಾಗಿ ನಿಂಬೆಹಣ್ಣು. ಈ ನಿಂಬೆಹಣ್ಣಿಗೆ ಯಾವ ರೀತಿ ಶಕ್ತಿ ಇದೆ ಅಂತಂದ್ರೆ, ಇದನ್ನ ಒಳ್ಳೆಯದಕ್ಕೂ ಬಳಸ್ತಾರೆ, ಕೆಟ್ಟದಕ್ಕೂ ಬಳಸ್ತಾರೆ. ಒಳ್ಳೆಯದನ್ನ ಇದರಲ್ಲಿ ತುಂಬಿದ್ರೆ, ಆದೇಶ ಕೊಟ್ರೆ, ಅಫರ್ಮೇಷನ್ ಮಾಡಿದ್ರೆ ತುಂಬಾ ಒಳ್ಳೆಯದು ಮಾಡುತ್ತೆ. ಉದಾಹರಣೆಗೆ ನಾವು ಈ ದೃಷ್ಟಿ ತೆಗೆಯುವಂತ ಕೆಲಸಕ್ಕೆ, ಇನ್ನು ಹಲವು ಕೆಲಸಕ್ಕೆ ಬಹಳ ಇದೆ. ಅದ್ರ ಬಗ್ಗೆ ನಿಂಬೆಹಣ್ಣಿನ ಬಗ್ಗೆ ಮಾತಾಡ್ತಾ ಹೋದ್ರೆ ಸಾವಿರ ಸಂಚಿಕೆ ಮಾಡಬಹುದು. ಇನ್ನ ಕೆಟ್ಟದ್ದಕ್ಕೆ ಅಂತಂದ್ರೆ ಮಾಟ ಮಂತ್ರ ತಂತ್ರ ಮತ್ತೊಂದಕ್ಕೆ ಇದನ್ನ ತಂತ್ರ ವಿಧಾನದಲ್ಲಿ ಕೂಡ ಬಳಸ್ತಾರೆ. ಕೆಟ್ಟದ, ತುಂಬಾ ಕೆಟ್ಟದ್ದ, ಬರೀ ಒಂದು ನಿಂಬೆ ಹಣ್ಣಿಗೆ ಆದೇಶ ಕೊಟ್ಟು ಕೆಟ್ಟದ್ದು ಮಾಡ ಮಾಡಿಸ್ಬೇಕು ಅಂತ ಮಾಡಿಸಿದ್ರೆ ಆ ಬಹಳಷ್ಟು ಕೆಟ್ಟದ್ದನ್ನ ಮಾಡಬಹುದು. ಅದು ಬೇಡ ನಮಗೆ ವಿಚಾರ. ನಾವಿಲ್ಲಿ ಒಳ್ಳೆಯದನ್ನ ಮಾತಾಡೋದಕ್ಕೆ ಕೂತ್ಕೊಂಡಿದೀವಿ. ಹಾಗಾಗಿ ಇದನ್ನ ಏನಪ್ಪಾ ಮಾಡ್ಬೇಕು ಅಂತಂದ್ರೆ, ನಿಂಬೆ ಹಣ್ಣನ್ನ ಯಾವ ಮಕ್ಕಳು ಇಂಟರ್ವ್ಯೂಗೆ ಹೋಗ್ತಾ ಇದ್ದಾರೆ, ಪ್ರತಿ ಸಲ ಇಂಟರ್ವ್ಯೂಯಲ್ಲಿ ಫೇಲ್ ಆಗಿ ಬರ್ತಾರೆ, ತುಂಬಾ ಅಂದ್ರೆ ತುಂಬಾ ಓದ್ಕೊಂಡಿರ್ತಾರೆ, ಡಿಸ್ಟಿಂಕ್ಷನ್ ಮಾರ್ಕ್ ಬಂದಿರುತ್ತೆ, ರ್ಯಾಂಕ್ ಬಂದಿರ್ತಾರೆ, ಆದರೆ ಅವರಿಗೆ ಇಂಟರ್ವ್ಯೂಯಲ್ಲಿ ಪಾಸ್ ಆಗಕ್ಕಾಗ್ತಾ ಇರೋದಿಲ್ಲ. ತುಂಬಾ ಒಂದು ಕಣ್ಣದೃಷ್ಟಿ, ಮತ್ತೊಂದು ಮಗ್ದೊಂದು ನೆಗೆಟಿವಿಟಿ ಬ್ಲಾಕೇಜಸ್ ಎಲ್ಲ. ಅಥವಾ ಮಕ್ಕಳುಗಳು ಎಕ್ಸಾಮ್ಗೆ ಹೋಗ್ತಾ ಇರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಒಂದೊಂದೇ ಮಾರ್ಕಲ್ಲಿ ಫೇಲ್ ಆಗ್ತಾ ಇರ್ತಾರೆ, ಬಹಳ ಫ್ರಸ್ಟ್ರೇಷನ್ ಆಗಿರುತ್ತೆ. ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಕ್ರ್ಯಾಕ್ ಮಾಡೋಕ್ಕಾಗ್ತಿರೋದಿಲ್ಲ, ಗೌರ್ಮೆಂಟ್ ಎಕ್ಸಾಮ್ ಕೊಡ್ತಾ ಇರ್ತಾರೆ, ಅದರಲ್ಲೂ ಫೇಲ್ ಆಗ್ತಾ ಇರ್ತಾರೆ. ಹೀಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗೆಲುವನ್ನ ಸಾಧಿಸೋದಕ್ಕೆ ಮತ್ತು ಇಂಟರ್ವ್ಯೂ, ಖಾಸಗಿ ಪ್ರೈವೇಟ್ ಜಾಬ್ ಇರ್ಬೋದು, ಮತ್ತೊಂದಿರ್ಬೋದು, ಅದರಲ್ಲಿ ಸಂದರ್ಶನದಲ್ಲಿ ಜಯ ವಿಜಯ ಗೆಲುವನ್ನ ಸಾಧಿಸೋದಕ್ಕೆ ಮತ್ತು ಈಗ ಗಂಡು ಹೆಣ್ಣು ನೋಡಕ್ ಹೋಗ್ತಾ ಇರ್ತಾರೆ, ಆ ಗಂಡು ಹೆಣ್ಣು ನೋಡಕ್ ಹೋಗುವಂತ ಸಂದರ್ಭದಲ್ಲಿ ಅವ್ರಿಗೆ ಮದುವೆ ಸೆಟ್ ಆಗ್ತಾ ಇರೋದಿಲ್ಲ, ಅಲ್ಲಿ ವಿವಾಹಕ್ಕೆ ಅಡೆತಡೆ ಬರ್ತಾ ಇರುತ್ತೆ. ಅಥವಾ ಸೈಟ್ ನೋಡೋದಕ್ಕೆ ಹೋಗ್ತಾ ಇರ್ತೀರಿ, ಒಳ್ಳೆ ಸೈಟ್ ಸಿಗ್ತಾ ಇರೋದಿಲ್ಲ. ಹೀಗೆ ಮುಖ್ಯವಾದ ಕೆಲಸಕ್ಕೆ ಮನೆಯಿಂದ ಹೊರಟಾಗ ಒಂದೇ ಒಂದು ನಿಂಬೆಹಣ್ಣನ್ನ ತಗೊಳ್ಳಿ, ತಗೊಂಡ್ಬಿಟ್ಟು ಅದಕ್ಕೆ ಒಂಬತ್ತು ಲವಂಗ ಚುಚ್ಚಬೇಕು. ಇಲ್ಲಿ ತೋರಿಸಿದ್ದೀನಲ್ಲ, ಈ ತರ ಒಂಬತ್ತು ಲವಂಗಗಳನ್ನ ಚುಚ್ಚಿ ಜೇಬಲ್ಲಿ ಇಟ್ಕೊಂಡ್ಬಿಡ್ಬೇಕು, ಒಂದು ಪೇಪರಲ್ಲಿ ಸುತ್ತಿ. ನೀವು ಅಕಸ್ಮಾತ್ ಇಂಟರ್ವ್ಯೂಗೆ ಹೋದ್ರೆ ಇಂಟರ್ವ್ಯೂ ಮುಗಿಯೋವರೆಗೂ ಆ ನಿಂಬೆಹಣ್ಣು ಲವಂಗ ನಿಮ್ಮ ಜೇಬಲ್ಲೇ ಇರಬೇಕು. ಇಂಟರ್ವ್ಯೂ ಮುಗಿಸ್ಕೊಂಡು ವಾಪಸ್ ಬರ್ತಾ ಆ ನಿಮ್ಮ ಮನೆಯ ದಾರಿಯಲ್ಲೋ ಅಥವಾ ಎಲ್ಲೋ ಒಂದು ಮರದ ಕೆಳಗಡೆ ಇದನ್ನ ಬಿಸಾಕಿ, ಪೇಪರ್ಸ್ ನಿಂಬೆಹಣ್ಣು ಲವಂಗ ಎಲ್ಲ ಅಲ್ಲೇ ಬಿಸಾಕಿ ಬಂದ್ಬಿಡ್ಬೇಕು. ಅಕಸ್ಮಾತ್ ನೀವು ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗ್ತಾ ಇದ್ದೀರಿ ಅಂದ್ರೆ ಒಂದು ಹಂತದವರೆಗೆ ಅಲ್ಲಿ ನಿಮಗೆ ಅಲೋ ಇರುತ್ತೆ ಬ್ಯಾಗ್ ಇಡೋದಕ್ಕೆ ಮತ್ತೊಂದಕ್ಕೆ. ನೀವೇನಾದ್ರೂ ತಗೊಂಡೋಗಿದ್ರೆ ಅಲ್ಲೇ ಎಲ್ಲ ನಿಮ್ಮ ಪರೀಕ್ಷಾ ಕೇಂದ್ರದ ಹೊರಗೆ ಏನು ಇಡ್ತೀರಾ ನಿಮ್ಮ ಬ್ಯಾಗು ಅದರಲ್ಲೇ ಇಟ್ಟು ನೀವು ಪರೀಕ್ಷೆಯನ್ನ ಮುಗಿಸಿ ವಾಪಸ್ ಬರ್ತಾ ಆ ಬ್ಯಾಗಲ್ಲಿ ನಿಂಬೆಹಣ್ಣು ಮತ್ತೆ ಪುನಃ ಎತ್ಕೊಂಡು ಮರದ ಕೆಳಗಡೆ ಬಿಸಾಕಿ ಬಂದ್ಬಿಡ್ಬೋದು. ಅಥವಾ ನೀವು ಸೈಟ್ ನೋಡಕ್ ಹೋಗ್ತಾ ಇದ್ದೀವಿ ಅಂತಂದ್ರೆ ಸೈಟ್ ಎಲ್ಲ ನೋಡಿ ವಾಪಸ್ ಬರ್ಬೇಕಾದ್ರೆ ಮರದ ಕೆಳಗಡೆ ಬಿಸಾಕಿ ಬರ್ಬೋದು. ಗಂಡು ಹೆಣ್ಣು ನೋಡಕ್ ಹೋಗ್ತಾ ಇದ್ದೀವಿ ಅಂದ್ರೆ ಆ ಕೆಲಸ ಮುಗಿಸ್ಕೊಂಡು ವಾಪಸ್ ಬರ್ಬೇಕಾದ್ರೆ ಮರದ ಕೆಳಗಡೆ ಬಿಸಾಕಿ ಬರ್ಬೋದು. ಈ ಒಂದು ಕ್ರಮವನ್ನ ಮಾಡೋದ್ರಿಂದ ನಿಮಗೆ ಚಮತ್ಕಾರಿ ರೀತಿಯಲ್ಲಿ ತತ್ಕ್ಷಣ ರಿಸಲ್ಟ್ ಸಿಗುತ್ತೆ. ನೋಡಿ, ಮನೆಯಲ್ಲಿರುವಂತ ಒಂದೇ ನಿಂಬೆಹಣ್ಣು ಒಂಬತ್ತು ಲವಂಗ ನಿಮ್ಮ ಕೆಲಸ ಮಾಡಿಕೊಡುತ್ತೆ. ಯಾಕೆ ಮಾಡಬಾರ್ದು ಈ ಕೆಲಸವನ್ನ? ನೋಡಿದ್ರಲ್ಲ ವೀಕ್ಷಕರೇ, ಕೇವಲ ಒಂದು ನಿಂಬೆಹಣ್ಣು ಮತ್ತು ಒಂಬತ್ತು ಲವಂಗ ನಿಮಗೆ ಯಾವ ಕೆಲಸದಲ್ಲಿ ವಿಘ್ನಗಳು ಬರ್ತಾ ಇತ್ತು, ಯಾವ ಕೆಲಸದಲ್ಲಿ ಅಡೆತಡೆ ಬರ್ತಾ ಇತ್ತು, ಅದನ್ನ ಸುಸೂತ್ರವಾಗಿ ಸರಾಗವಾಗಿ ಮಾಡಿಕೊಡುತ್ತೆ ಒಂದು ನಿಂಬೆಹಣ್ಣು ಒಂಬತ್ತು ಲವಂಗ. ಈ ಒಂದು ಕ್ರಮದ ವಿಡಿಯೋ ತಿಳಿಸಿದಂತಹ ಈ ಒಂದು ಅದ್ಭುತ ರೆಮಿಡಿ ನಿಮ್ಮ ಸ್ನೇಹಿತರು, ಸಂಬಂಧಿಕರು ಎಲ್ಲರಿಗೂ ಶೇರ್ ಮಾಡಿ. ಪಾಪ ಎಲ್ಲರ ಜೀವನದಲ್ಲಿ ಕಷ್ಟ ಇರುತ್ತೆ, ಅವರು ಈ ಒಂದು ನಿಂಬೆಹಣ್ಣು ಲವಂಗವನ್ನ ಮಾಡಿಕೊಂಡು ಅವ್ರ ಮಕ್ಕಳಿಗೆ ಇಂಟರ್ವ್ಯೂಗೆ ಹೋದಾಗ ಅವರಿಗೆ ಯಶಸ್ಸು ಸಿಗ್ಲಿ, ಅವರು ಕಾಂಪಿಟೇಟಿವ್ ಎಕ್ಸಾಮ್ ಕ್ರ್ಯಾಕ್ ಮಾಡಲಿ, ಅವರಿಗೆ ಗಂಡು ಹೆಣ್ಣು ಮದುವೆಗೆ ಸೆಟ್ ಆಗಿ ಒಂದು ಕಲ್ಯಾಣ ಕಾರ್ಯ ನಡೀಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ವೀಕ್ಷಕರೇ, ನಿಮ್ಗೆ ಇನ್ನೂ ಒಂದು ವಿನಂತಿ ಏನು ಅಂತಂದ್ರೆ, ನೀವಿನ್ನೂ ಶ್ರೀಚಕ್ರವನ್ನ ಮನೆಗೆ ತರಿಸ್ಕೊಂಡಿಲ್ಲ ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವಂತಹ ಈ ನಂಬರಿಗೆ ಈಗಲೇ ಮೆಸೇಜ್ ಮಾಡಿ.
ನಾನೇನು ಈ ನಿಂಬೆಹಣ್ಣಿ ಮತ್ತು ಲವಂಗದ ರೆಮಿಡಿ ಹೇಳ್ತಾ ಇದ್ದೆ. ಇದೇ ರೀತಿಯಾಗಿ ಮನೆಯಲ್ಲಿ ಶ್ರೀಚಕ್ರ ಒಂದು ಇದ್ಬಿಟ್ರೆ ಯಾವ ನೆಗೆಟಿವಿಟಿಯನ್ನ ಬರೋದಕ್ಕೆ ಬಿಡೋದಿಲ್ಲ. ಮಕ್ಕಳು ಕಾಂಪಿಟೇಟಿವ್ ಎಕ್ಸಾಮಿಗೆ ಹೋಗ್ತಾ ಇದ್ರೆ ಅಥವಾ ಇಂಟರ್ವ್ಯೂಗೆ ಹೋಗ್ತಾ ಇದ್ರೆ, ನೀವು ಗಂಡು ಹೆಣ್ಣು ನೋಡಕ್ ಹೋಗ್ತಾ ಇದ್ರೆ, ಅಥವಾ ನೀವು ಮುಖ್ಯವಾದ ಕೆಲಸಕ್ಕೆ ಹೊರಟಾಗ ಪ್ರತಿದಿನ ಶ್ರೀಚಕ್ರ ಪೂಜೆ ಮಾಡಲೇಬೇಕು ನಾವು. ಆ ದಿನ ವಿಶೇಷವಾಗಿ ಒಂದು ಐದು ನಿಮಿಷ ಒಂದು ಸ್ಪೆಷಲ್ ಆಗಿ ಅದರ ಎದುರುಗಡೆ ಕೂತ್ಕೊಂಡು ಪ್ರಾರ್ಥನೆ ಮಾಡಿ, ಆ ಶ್ರೀಚಕ್ರದ ಮುಂದೆ ಒಂದು ತಾಮ್ರದ ಲೋಟದಲ್ಲಿ ನೀರನ್ನ ಇಟ್ಟು ಮನಸ್ಸಲ್ಲಿ ಹನ್ನೊಂದು ಸಲ ಅಥವಾ ನೂರ ಎಂಟು ಸಲ ಶ್ರೀಂ ಶ್ರೀಂ ಎನ್ನುವ ಬೀಜ ಮಂತ್ರವನ್ನು ಹೇಳಿ ಆ ನೀರನ್ನ ಕುಡಿದು ಆ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ಮನೆಯಿಂದ ಹೊರಟ್ರೆ ಆ ಕೆಲಸ ಎಲ್ಲ ಸಕ್ಸಸ್ ಆಗುತ್ತೆ. ಇನ್ನೂ ಇದೆ ಶ್ರೀಚಕ್ರದ ಮಹಿಮೆ, ಪ್ರತಿದಿನ ಲೈವಲ್ಲಿ ಹೇಳ್ತಾ ಇರ್ತೀನಿ ನಾನು ನಿಮಗೆ, ಪಾಡ್ಕಾಸ್ಟ್ ಕೂಡ ಮಾಡಿರ್ತೀವಿ. ಶ್ರೀಚಕ್ರ ಕೇಳಿದ್ದನ್ನ ಕೊಡುವಂತಹ, ಕರುಣಿಸುವಂತಹ ಶ್ರೀಚಕ್ರವನ್ನ ಮನೆಗೆ ತರಿಸ್ಕೋಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸುವಂತಹ ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಮ್ಮ ತಂಡ ನಿಮ್ಮ ಮನೆಗೆ ಅದನ್ನು ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಮಾಡುತ್ತೆ. ವೀಕ್ಷಕರೇ, ಈಗಲೇ ವಿಡಿಯೋಗೆ ಲೈಕ್ ಕೊಟ್ಟು ಎಲ್ಲರೊಂದಿಗೂ ಶೇರ್ ಮಾಡಿ, ಒಂದು ಎಲ್ಲರಿಗೂ ಒಳಿತಾಗೋದಕ್ಕೆ ಪ್ರೋತ್ಸಾಹ ಕೊಡಿ. ಮತ್ತೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಮುಂದಿನ ಸಂಚಿಕೆಯಲ್ಲಿ ಪ್ರಕೃತಿಯಲ್ಲಿ ಅದ್ಭುತ ಪ್ರಚಂಡ ರೆಮಿ ರೆಮಿಡಿಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ ವೀಕ್ಷಕರೇ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.